Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೋಳಿ ಹಬ್ಬ ಬಂತಂದರೆ ಕರ್ನಾಟಕದ ಕಾಶ್ಮೀರಕ್ಕೆ, ಅಂದರೆ ಉತ್ತರ ಕನ್ನಡ ಜಿಲ್ಲೆಗೆ ತುಂಬ ಸಂತಸದ ಕಾಲ. ಹೋಳಿ ಹಬ್ಬದಲ್ಲಿ ಆಚರಿಸುವಂತಹ ಬೇಡರ ವೇಷ ಎಷ್ಟು ಫೇಮಸ್ ಆಗಿದೆಯೋ ಹಾಗೆಯೇ ಈ ಸುಗ್ಗಿ ಕುಣಿತ ಕೂಡ ಅಷ್ಟೇ ಫೇಮಸ್ ಆಗಿದೆ. ಇಲ್ಲಿ ನೀವು ನೋಡ್ತಿರ್ಬೋದು, ಇದನ್ನು ಸುಗ್ಗಿ ಕುಣಿತ ಅಂತ ಕರಿತೀವಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಆಗಿ ಎಲ್ಲ ತಾಲೂಕುಗಳಲ್ಲಿ ಮಾಡ್ತಾರೆ. ಅಂಕೋಲ, ಕಾರವಾರ, ಹೊನ್ನಾವರ, ಕುಮಟಾ ಹೀಗೆ ಅನೇಕ ತಾಲೂಕುಗಳಲ್ಲಿ ಮಾಡ್ತಾರೆ. ತುಂಬ ಫೇಮಸ್ ಆಗಿರುವಂತಹ ಸುಗ್ಗಿ ಕುಣಿತ ಇದು. ಹೋಳಿ ಹಬ್ಬದಲ್ಲಿ ಮಾಡುವಂತಹ ಈ ಕುಣಿತವನ್ನು ಸುಗ್ಗಿ ಕುಣಿತ ಅಂತ ಯಾಕೆ ಕರೀತಾರಂದರೆ, ಇವಾಗ ಸುಗ್ಗಿ ಟೈಮ್ ಅಲ್ವಾ, ನಮಗೆಲ್ಲ ಗೊತ್ತಿರೋ ಹಾಗೆ ಪ್ರಕೃತಿಯಲ್ಲಿ ಗಿಡ ಮರಗಳೆಲ್ಲ ಚಿಗುರುಗಳಿಂದ ಕೂಡಿರುತ್ತೆ. ಹಾಗೆಯೇ ಹಣ್ಣು ಕಾಯಿಗಳೆಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮಾವಿನ ಹಣ್ಣಾಗಿರ್ಬೋದು, ಗೋಡಂಬಿ ಹಣ್ಣು, ಹಾಗೆಯೇ ಹಲಸಿನ ಹಣ್ಣು, ಎಲ್ಲ ರೀತಿಯ ಹಣ್ಣುಗಳು ಇವಾಗ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ನೀ ಬಾರೋ ದೇವ ಯಶೋದೆ ಕಂದ, ನೀ ಬಾರೋ ದೇವ ಯಶೋದೆ ಕಂದ, ನೀ ಬಾರೋ ದೇವ. ಶಂಖ ಚಕ್ರಗಳು ಕೈಯಲ್ಲಿ ಹೊಳೆಯುತ್ತ, ಶಂಖ ಚಕ್ರಗಳು ಕೈಯಲ್ಲಿ ಹೊಳೆಯುತ್ತ, ಶಂಖ ಚಕ್ರಗಳು ಕೈಯಲ್ಲಿ ಹೊಳೆಯುತ್ತ, ಬಿಂಕದ ಗೋಗಳರೊಡಗೂಡಿ ಬಾರೋ, ಬಿಂಕದ ಗೋಗಳರೊಡಗೂಡಿ ಬಾರೋ. ಶಿವ ಹರ ಹರ ಭೋಲೆ ನಮಃ ಶಿವ, ಶಿವಾಯ ನಮಃ ಶಿವ, ಹರ ಹರ ಭೋಲೆ ನಮಃ ಶಿವ, ನಮಃ ಶಿವಾಯ ನಮಃ ಶಿವ, ಹರ ಹರ ಭೋಲೆ. ಹೇ ಗಂಗಾಧರ ಶಿವ ಗಂಗಾಧರ, ಹರ ಹರ ಭೋಲೆ ನಮಃ ಶಿವ. ಗಂಗಾಧರ ಶಿವ ಗಂಗಾಧರ, ಹರ ಹರ ಭೋಲೆ ನಮಃ ಶಿವ. ಶಿವ ಗಂಗಾಧರ, ಹರ ಹರ ಭೋಲೆ ನಮಃ ಶಿವ. ಗಂಗಾಧರ ಶಿವ ಗಂಗಾಧರ, ಹರ ಹರ ಭೋಲೆ. ಓಂ ನಮಃ ಶಿವಾಯ ನಮಃ ಶಿವ, ಹರ ಹರ ಭೋಲೆ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಗ್ಗಿಯ ಸಂಭ್ರಮವೂ ಸಂಭ್ರಮ. ಸುಗ್ಗಿ ಕುಣಿತ, ಹಾಡು, ನೃತ್ಯ, ಭಜನೆ, ತಾಳ, ಮೇಳ, ವಾದ್ಯಗಳು, ಗೆಜ್ಜೆ, ಕುಂಚ, ತುರಾಯಿ ಹಾಗೆಯೇ ವೇಷಭೂಷಣಗಳನ್ನು ಧರಿಸ್ಕೊಂಡು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಸುಗ್ಗಿಯನ್ನು ಕುಣಿತಾರೆ. ರಾತ್ರಿ ಟೈಮಲ್ಲಿ ಚಂದ್ರನ ಬೆಳದಿಂಗಳಲ್ಲಿ ಎಲ್ಲರೂ ಸೇರಿ ಈ ಸುಗ್ಗಿ ಕುಣಿತವನ್ನು ನೋಡ್ತಾರೆ. ಹಾಗೆಯೇ ಯಾರೂ ಕೂಡ ಬೇಗ ಮಲಗಲ್ಲ ಈ ಸುಗ್ಗಿ ಟೈಮಲ್ಲಿ. ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ ಸುಗ್ಗಿ ಯಾವಾಗ ಬರುತ್ತೆ ಅಂತ. ಹಾಗೆಯೇ ಎಲ್ಲರೂ ಕೂಡ ಸೇರಿ ಸುಗ್ಗಿ ಕುಣಿತವನ್ನು ನೋಡ್ತಾರೆ. ನಿಜವಾಗೂ ಮನಸ್ಸಿಗೆ ಅದೆಷ್ಟು ಖುಷಿ ಆಗುತ್ತಂದರೆ, ಸೊ ನಿಜವಾಗೂ ತುಂಬ ಚೆನ್ನಾಗಿರುತ್ತೆ ಹೋಳಿ ಹಬ್ಬ ಬಂದಾಗ. ಸುಗ್ಗಿ ಕುಣಿತ ನೋಡ್ತಾ ಹೋದರೆ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.